ನಮ್ಮ ಆತ್ಮೀಯರು ಆದಂಥ ಶ್ರೀಯುತ ಬೋರೇಗೌಡರು 62ನೇ ಜನ್ಮದಿನವನ್ನು ಏನೆಲ್ಲ ನಮ್ಮ ಸ್ನೇಹಿತರು, ಆತ್ಮೀಯರು, ಬಂಧು ಬಳಗದೆಲ್ಲ ಸೇರಿ ಇವತ್ತೇನು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಹುಟ್ಟಿದ ಹಬ್ಬ ಒಂದು ರೀತಿಯ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಇವತ್ತು ಎಷ್ಟೋ ಜನ ಹುಡ್ತಾರೆ, ಎಷ್ಟೋ ಜನ ಸಾಯ್ತಾರೆ. ಆದರೆ ಹುಟ್ಟಿದ ಮೇಲೆ ನಾವು ಸಮಾಜಕ್ಕೆ ಏನು ಮಾಡ್ದೋ ಅನ್ನೋದೊಂದು ಹೆಸರು ಮಾರ್ಗದರ್ಶಿ ಉಳಿಬೇಕು ಅಂದರೆ ಬೋರೇಗೌಡರಂಥವ್ರು ಮುಂದಿನ ದಿನಗಳಲ್ಲಿ ದೇವರು ಅವ್ರಿಗೆ ಯಾವುದಾದ್ರೂ ಒಂದು ಅಧಿಕಾರ ಕೊಟ್ಟು ಜನಸೇವೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಬೇಕು. ಏಕೆಂದರೆ ಸದಾ ಜನದ ಮಧ್ಯೆನೇ ಇದ್ದು ಜನಸೇವೆ ಮಾಡೋಕ್ಕೆ ರೆಡಿಯಾಗಿರ್ತಕ್ಕಂಥ ಬೋರೇಗೌಡರು. ಎಷ್ಟೋ ಜನ ಹುಟ್ಟುಹಬ್ಬ ಮಾಡಬೇಕು ಅಂದರೆ ಎಲ್ಲಿದ್ದೀರ, ಎಲ್ಲಿದ್ದೀರ, ಊರಲ್ಲಿದ್ದೀವಿ, ಸ್ವಿಚ್ ಆಫ್ ಮಾಡಿದ್ರೆ ಫೋನ್ ಸಿಗಲ್ಲ ಕೈಗೆ. ಯಪ್ಪ ಏನೇ ಮಾಡಿದ್ರು ಸಹ ನಾಲ್ಕಾರು ಜನಕ್ಕೆ ಒಂದು ಹಬ್ಬ ಮಾಡ್ಬೋದು, ಒಂದು ಹರಿದಿನ ಮಾಡ್ಬೋದು, ಒಂದು ಗ್ರೂಪೇಶ ಮಾಡ್ಬೋದು, ಒಂದು ಏನಾದರೂ ಒಂದು ವರ್ಷದಲ್ಲಿ ಮೂರ್ನಾಲ್ಕು ಕಾರ್ಯಕ್ರಮ ಮಾಡಿ ನಾಲ್ಕಾರು ಜನಕ್ಕೆ ಒಂದು ಅನ್ನದಾಸೋಹ ಇರ್ಬೋದು, ಎಲ್ಲ ರೀತಿಯಾದ ಮಾಡ್ತಕ್ಕಂಥ. ಆಮೇಲೆ ಒಂದು ಕಲಾವಿದರು ಸಹ ಒಂದು ಕಲೆಯಲ್ಲಿ ಇರ್ತಕ್ಕಂಥ ಒಂದು ಕಲೆಯಲ್ಲಿ ದುರ್ಯೋಧನ ಪಾತ್ರ ಮಾಡಿದೆ, ನಾನು ಕೃಷ್ಣ ಪಾತ್ರ ಮಾಡಿದೆ ಜೊತೆ ಎಲ್ಲ ರಂಗದಲ್ಲೂ ಸಹ ಬೋರೇಗೌಡರು ಇದ್ದಾರೆ. ಅವರಿಗೆ ಒಂದು ರಾಜಕೀಯ ರಂಗದಲ್ಲಿ ಒಂದು ಅಧಿಕಾರ ಏನೋ ಸಿಕ್ಕಿದ್ರೆ ಜನಸೇವೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಕೇಳ್ಕೊತಾ, ಎಲ್ಲ ಬಂದಿರತಕ್ಕಂಥ ಅವರ ಏನು ಸ್ನೇಹವರ್ಗಿದೆ ಅವರೆಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ. ಹಾಗೆಯೇ ಬೋರೇಗೌಡರಿಗೆ, ಅವ್ರ ಕುಟುಂಬಕ್ಕೆ ದೇವರು ಆಯುರು ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ದಿನಗಳಲ್ಲಿ ಇನ್ನೂ ಹಿರಿಯರಿಂದ ಬರ್ತಡೇ ಮಾಡ್ಕೊಂಡು ಜನಸೇವೆ ಮಾಡ್ತಕ್ಕಂಥ ಅವಕಾಶ ಇರಲಿ ಅಂತ ತಾಯಿ ಚಾಮುಂಡೇಶ್ವರಿ ಕೇಳ್ಕೊತೀನಿ.